ನೀವು ಯಾವ್ದಾದ್ರೂ ಅವಮಾನಗಳಲ್ಲಿ ಹಾದು ಹೋಗ್ತಾ ಇದ್ರೆ, ನಿಮ್ಮ ಜೀವಿತಗಳಲ್ಲಿ ಒಂದ್ ವೇಳೆ ನೀವು ತಪ್ಪುಗಳು ಮಾಡಿದ್ರಿಂದ ನಿಮಗೆ ವಿಪತ್ತುಗಳು ಬಂದಿದ್ರೆ, ಒಂದು ವೇಳೆ ನೀವುಗಳು ತಪ್ಪು ಮಾಡಿದ್ರಿಂದ ದೇವರ ಹೆಸರು ಕೆಡಿಸೋ ಹಾಗೆ ನಿಮ್ಮ ಮನೆಗಳಲ್ಲಿ ಸಂಗತಿಗಳು ನಡೆದಿದ್ರು ಕೂಡ, ನಮಗೂ ನಿಮಗೂ ಒಬ್ಬ ದೇವರಿದ್ದಾನೆ. ಆ ದೇವರು ಯಾರಂದ್ರೆ ಆ ಅವಮಾನಗಳಲ್ಲಿ ನಮ್ಮನ್ನ ಸಂತೈಸುವ. ಇವತ್ತು ಬೆಳಗ್ಗೆ ನಿಮ್ಗೆ ಯಾವ್ದಾದ್ರೂ ವಿಷಯದಲ್ಲಿ ನೀವು ಕುಗ್ಗಿ ಹೋಗಿದ್ರೆ, ನಾನು ನಿಮಗೆ ಬಹಳ ಪ್ರೀತಿಯಿಂದ ಆದರಣೆಯ ಒಂದು ಮಾತನ್ನ ಹೇಳ್ತೇನೆ, ದೇವರು ನಿಮ್ ಕೊಂಬನ್ನ ಎತ್ತುವ ಹಾಗೆ ಮಾಡ್ತಾನೆ. ನಮ್ ದೇವರು ನಮ್ ಕೊಂಬನ್ನ ಎತ್ತುವಂತೆ ಮಾಡುವಂತ ದೇವರು ಕೂಡ. ಏನೆಲ್ಲ ಇವತ್ತು ಆಗ್ತಾ ಇದ್ರು ಕೂಡ ನಮಗೊಂದು ನಿರೀಕ್ಷೆ ಇರಬೇಕು, ನನ್ನ ದೇವರು ಈ ಅವಮಾನಗಳ ಮಧ್ಯದಲ್ಲೂ ನನ್ನ ತಲೆಯನ್ನ ಏನ್ ಮಾಡ್ತಾನೆ, ಎತ್ತುವ ಹಾಗೆ ಮಾಡ್ತಾನೆ, ನನ್ನನ್ನ ಸಂತೈಸ್ತಾನೆ. ಇವತ್ತು ಬೆಳಿಗ್ಗೆ ಒಂದ್ ವೇಳೆ ನಿಮ್ ಮಕ್ಕಳಿಂದನೋ, ನಿಮ್ ಕಂಪನಿಲಿ ಕೆಲಸ ಮಾಡೋ ಜಾಗದಲ್ಲೋ, ಅಥವಾ ಒಂದ್ ವೇಳೆ ನೀವು ಮಾಡದೇ ಇರೋ ತಪ್ಪಿಗೆ ಜನ ನಿಮ್ ಮೇಲೆ ಅವಮಾನವನ್ನ ಏರ್ಸಿದಾರ, ಅಥವಾ ನಿಮ್ ಜೀವಿತದಲ್ಲಿ ಯಾವ್ದಾದ್ರೂ ಒಂದನ್ನ ನೀವು ಮಾಡಿದ್ರಿಂದ, ತಪ್ಪು ಮಾಡಿದ್ರಿಂದ ನೀವು ಆ ಶೇಮಲ್ಲಿ, ಆ ಅವಮಾನದಲ್ಲಿ ಹಾದು ಹೋಗ್ತಾ ಇದ್ದೀರಾ? ಆದ್ರೆ ನಾನ್ ನಿಮ್ಗೆ ಹೇಳ್ತಾ ಇದ್ದೀನಿ, ಆ ಅವಮಾನಗಳು ಇವತ್ತು ನೀವು ಹಾದು ಹೋಗ್ತಾ ಇರೋದು ನಿಮಗೆ ಒಳ್ಳೇದೇ. ಯಾಕಂದ್ರೆ ನಿಮ್ಮ ಅವಮಾನಗಳ ಮಧ್ಯದಲ್ಲಿ ಯಾರು ಬರ್ತಾರೆ ನಿಮಗೆ? ಒಬ್ಬ ಸಂತೈಸುವ ದೇವರು ಬರ್ತಾರೆ.